ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈಗ ಕಸ್ಟಮರು ಆಲ್ರೆಡಿ ಬರ್ತಾ ಇದ್ದಾರೆ ಫ್ಲೈಟಲ್ಲಿ. ಬೆಳಿಗ್ಗೆನೇ ಕಾಲ್ ಮಾಡಿದ್ದೆ. ಹಾಗೇ ನೋಡಿ ಸ್ನೇಹಿತರೆ, ಈಗ ನಾನು ಏರ್ಪೋರ್ಟಿಗೆ ಬಂದಿದ್ದೀನಿ ಪಿಕಪ್ಗೆ ಅಂತೇಳಿ. ಇವರು ಮಹಾರಾಷ್ಟ್ರದವರು. ಅಂದರೆ ಲಾಸ್ಟ್ ಟೈಮ್ ಒಂದು ಕಸ್ಟಮರ್ ಬಂದಿದ್ದರಲ್ಲ 6 ದಿನದ್ದು, ಅವರು ನನ್ನ ನಂಬರ್ ಇವ್ರಿಗೆ ಕೊಟ್ಟಿದ್ದಾರೆ. ಈ ಟ್ಯಾಕ್ಸಿ ಮಾಡಿ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ನಂಬರ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅವರು ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿ 2 ದಿನ ಮೊದಲೇ ಬುಕ್ ಮಾಡಿದರು. ಹಾಗಾಗಿ ಇವತ್ತು ಪಿಕಪ್ಪಿಗೆ ಬಂದಿದ್ದೀನಿ. ಈಗ ಬಂದು ಏರ್ಪೋರ್ಟ್ ಕೆಳಗಡೆ ಇದ್ದೀನಿ. ಇನ್ನು ಏರ್ಪೋರ್ಟ್ ಮೇಲೆ ಹೋಗ್ಬೇಕಷ್ಟೇ. ಅದು ಕಾಣೋದು ಏರ್ಪೋರ್ಟು. ಅಂದರೆ ಇದು ರಿಟರ್ನ್ ಬರೋ ರೋಡು, ಏರ್ಪೋರ್ಟ್ ಡ್ರಾಪ್ ಮಾಡಿ ರಿಟರ್ನ್ ಬರೋದು ರೋಡು ನೋಡ್ಬೋದು ನೀವು. ಅಲ್ಲೆಲ್ಲ ಗಾಡಿಗಳು ಕಾಣ್ತದೆ, ಟ್ಯಾಕ್ಸಿಗಳು ಬರ್ತಾ ಇದೆ ನೋಡಿ ಮೇಲಿಂದ. ಇದು ರಿಟರ್ನ್ ಬರೋ ರೋಡು, ಹೋಗೋ ರೋಡು ಆ ಕಡೆಯಿಂದ ಇದೆ ಸ್ನೇಹಿತರೆ. ಇದು ಬಂದು ಮಂಗಳೂರಿಂದ ಕುಂದಾಪುರ ಹೋಗೋ ಹೈವೇಲಿ ಸಿಗ್ತದೆ ಪಾಕಶಾಲಾ ಅಂತೇಳಿ. ಈ ಪ್ಲೇಸ್ ಬಂದು ಕುಂಬಾಸಿ ಅಂತ ಪ್ಲೇಸು. ಆನೆಗುಡ್ಡೆ ಗಣಪತಿ ಇದೆಯಲ್ಲ ಆ ರೋಡು, ಅಂದರೆ ಅದ್ರ ಹತ್ರನೇ ಲೆಫ್ಟಲ್ಲಿ ಬರ್ತದೆ ಇದು ಪಾಕಶಾಲೆ ಅಂತೇಳಿ. ತುಂಬ ಚೆನ್ನಾಗಿದೆ ಹೋಟ್ಲಂತೂ. ಈ ಕಡೆ ಯಾರಾದ್ರು ಹೋಗೋದಾದರೆ ಈ ಹೋಟ್ಲಲ್ಲಿ ಬೇಕಾದರೂ ನಿಲ್ಸಿ ನೀವು ಊಟ ಎಲ್ಲ ಚೆನ್ನಾಗಿರುತ್ತೆ, ನಿಲ್ಲಿಸ್ಬೋದು. ನಮಗೆ ಮಧ್ಯಾಹ್ನ ಆಯಿತು, ಯಾಕಂದರೆ ಅಲ್ಲಿ ಉಡುಪಿ ಮತ್ತು ಬೀಚಲ್ಲಿ ಹೋಗಿ ಬರೋರು ಮಧ್ಯಾಹ್ನ ಆಯ್ತು. ಅದಕ್ಕೆ ಇಲ್ಲಿ ಉಡುಪಿ ನಿಲ್ಲಿಸಿದ್ದೆ ಸ್ನೇಹಿತರೆ. ಅಲ್ಲಿಂದ ಸೀದಾ ಮುರುಡೇಶ್ವರ ಬಂದ್ವಿ. ಮುರುಡೇಶ್ವರದಲ್ಲಿ ನೋಡಿದ್ರೆ ಫುಲ್ಲು ಜನ ಇದ್ದಾರೆ. ಯಾಕಂದರೆ ನಿನ್ನೆ ಸಂಡೇ, ನಿನ್ನೆ ಇವತ್ತೇ ಇಷ್ಟು ಜನ ಇದ್ದಾರೆ ಅಂದರೆ ನಿನ್ನೆ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ, ಆಲೋಚನೆ ಮಾಡಬೇಕಾಗಿದ್ದೆ. ಇವಾಗೇನೆ ಇವತ್ತೇ ಫುಲ್ಲು ಜನ ಇದ್ದಾರೆ, ನಿನ್ನೆ ಇನ್ನೂ ಸಿಕ್ಕಾಪಟ್ಟೆ ಜನ ಇರ್ಬೋದು. ಸೋಮವಾರ ನೋಡಿ ಇಷ್ಟು ಜನ ಇದ್ದಾರೆ. ಇನ್ನು ನೋಡಿ ಶನಿವಾರ ಮತ್ತು ಆದಿತ್ಯವಾರ ಈ ಕಡೆ ಯಾವ ಟೆಂಪಲ್ ಬಂದರೂ ಸಹ ಫುಲ್ಲು ರಶ್ ಇರ್ತದೆ. ನೋಡಿ ಸ್ನೇಹಿತರೆ, ನೀವು ನೋಡ್ಬೋದು, ಫುಲ್ ವೆಹಿಕಲ್ಲು ಇದೆ, ಫುಲ್ ಜನ ಇದೆ. ಏನಂತಂದರೆ ಇನ್ನು ಅಯ್ಯಪ್ಪ ಸ್ವಾಮಿ ಸೀಸನ್ ಸ್ಟಾರ್ಟ್ ಆಯಿತು. ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಹೋಗೋರು ಎಲ್ಲ ಕಡೆಯಿಂದನೂ ಬರ್ತಾರೆ. ಆಂಧ್ರ, ಕರ್ನಾಟಕ, ಕೇರಳ, ತಮಿಳ್ನಾಡು, ಗೋವಾ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದನೂ ಬರ್ತಾರೆ. ಹಾಗಾಗಿ ಎಲ್ಲಿ ನೋಡಿದ್ರು ಇನ್ನು ಆ ಒಂದು ಈ ಸೀಸನ್ ಮುಗಿಯೋ ತನಕ ಅವರೇ ಇರ್ತಾರೆ ಸ್ನೇಹಿತರೆ. ಅಲ್ಲಿಂದ ಅದರ ನಂತರ ಮತ್ತೆ ನಮಗೆ ಸ್ವಲ್ಪ ಕ್ರೌಡ್ ಕಮ್ಮಿ ಆಗುತ್ತೆ, ಅದಕ್ಕಿಂತ ಮೊದಲು ಕಮ್ಮಿ ಆಗೋಲ್ಲ ಸ್ನೇಹಿತರೆ. ಇದು ಇವ್ರದ್ದು ಮುಗಿದ ತಕ್ಷಣನೇ ಮತ್ತೆ ಸ್ಕೂಲ್ trip start ಆಗ್ತದೆ. ಸ್ಕೂಲ್ ಟ್ರಿಪ್ ಮಕ್ಕಳು ಶಾಲೆ ಹುಡುಗರದು ಸ್ಕೂಲ್ ಟ್ರಿಪ್ಪು ಸ್ಟಾರ್ಟ್ ಆಗ್ತದೆ. ಇದಾದ ಕೂಡಲೇ ಅದಾದಮೇಲೆ ಮತ್ತೆ ನಾರ್ಮಲಾಗಿರುತ್ತೆ. ಆಮೇಲೆ ಮತ್ತೆ ಬೇಸಿಗೆಯಿಂದ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಅಂದರೆ ಮತ್ತೆ ಏನು ಮಾಡೋಕ್ಕಾಗಲ್ಲ. ಮಳೆಯಲ್ಲಿ ನಮಗೆ ಟ್ರಿಪ್ಪೇ ಕಮ್ಮಿ ಇರ್ತದೆ ಸ್ನೇಹಿತರೆ. ನೋಡಿ ನೀವು ನೋಡ್ಬೋದು, ಜನ ನೋಡಿ ಸಿಕ್ಕಾಪಟ್ಟೆ ಜನ ಇದೆ. ಎಷ್ಟು ಅವರು ವಿಜಿಲ್ ಹಾಕಿದ್ರು ಸಹ ನೋಡಿ ನೀರು ಎಲ್ಲಿ ತನಕ ಹೋಗಿದ್ದಾರೆ ನೋಡಿ ಸ್ನೇಹಿತರೆ. ಯಾಕೆ ಅಷ್ಟು ರಿಸ್ಕ್ ತೊಗೊಳ್ತಾರೋ ಗೊತ್ತಿಲ್ಲ.
ನೋಡಿ, ಸಿಕ್ಕಾಪಟ್ಟೆ ರಿಸ್ಕ್ ತೊಗೊಂಡು ಅಷ್ಟಷ್ಟು ದೂರ ಎಲ್ಲ ಹೋಗ್ತಾರೆ. ಯಾಕಂದರೆ ಆ ಥರ ಎಲ್ಲ ಹೋಗ್ಬಾರ್ದು, ಯಾಕಂದರೆ ಗೊತ್ತಿಲ್ಲಲ್ಲ ಅವರಿಗೆ ಈ ಜಾಗ ಹೆಂಗೆ ಏನಂತೇಳಿ. ಮತ್ತು ನೀರುನೇನು ಅಷ್ಟು ಕ್ಲೀನ್ ನೀರಲ್ಲ, ಅಲ್ಲೆಲ್ಲ ಹೋಟೆಲ್ಗಳ್ದೆಲ್ಲ ಅದೇ ಅದಕ್ಕೆ ಬಿಡ್ತಾರೆ ನೀರು. ಅವ್ರು ನೋಡಿದರೆ ಯಾರೂ ಇಳಿಯಲ್ಲ ನೀರಲ್ಲಿ, ಆ ಥರ ನೀರೆಲ್ಲ ಬಿಡ್ತಾರೆ ಅದಕ್ಕೆ. ಆದರೆ ಏನು ಮಾಡೋದು ಪಾಪ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಡ್ರೈವರ್ ಬ್ರದರ್ಸ್ ಎಲ್ರಿಗೂ ಧನ್ಯವಾದಗಳು ಹೇಳ್ತೇನೆ. ತುಂಬ thanks.